ಶಶಾಂಕನ ಮರಣದ ನಂತರ ಗೌಡ ದೇಶದಲ್ಲಿ ಅಂದರೆ ಬಂಗಾಳದಲ್ಲಿ ಸುಮಾರು ಒಂದು ಶತಮಾನದ ಕಾಲ ರಾಜಕೀಯ ಅರಾಜಕತೆ ಏರ್ಪಟ್ಟಿತು. ಇಂತಹ ರಾಜಕೀಯ ಅನೈತಿಕತೆ ಅರಾಜಕತೆಯನ್ನು ತೊಲಗಿಸಲು ಅಲ್ಲಿನ ಜಮೀನ್ದಾರರು ಮುಖ್ಯಸ್ಥರು ಸೇರಿ ಗೋಪಾಲನನ್ನು ರಾಜನಾಗಿ ಆರಿಸಿದರು. ಗೋಪಾಲ ಯಾವುದೇ ರಾಜಮನೆತನಕ್ಕೆ ಸೇರಿರದೆ ಒಂದು ಮಿಲಿಟರಿ ಅಧಿಕಾರಿಯ ಮಗನಾಗಿದ್ದ. ಪಾಲ ಎಂಬುದು ಈ ರಾಜರ ಕಡೆಯ ಹೆಸರಿನಿಂದಾಗಿ ಅದಕ್ಕೆ ಪಾಲ ಎಂಬ ಹೆಸರಾಯಿತು. ಸಾಹಸಿಗನು ಧೈರ್ಯಶಾಲಿಯೂ ಆದಂತಹ ಗೋಪಾಲನು ಪೂರ್ಣ ಬಂಗಾಳವನ್ನು ಆಳಿದನು. ತಾರನಾಥನ ಪ್ರಕಾರ ಗೋಪಾಲ ಬೌದ್ಧನಾಗಿದ್ದು ಓದಂತಿಪುರಿಯಲ್ಲಿ ಒಂದು ಬೌದ್ಧ ವಿಶ್ವವಿದ್ಯಾಲಯವನ್ನು ನಿರ್ಮಿಸಿದನು. ಮುಂಗೀರ್ ತಾಮ್ರಪಟವು ಹೇಳುವಂತೆ ಗೋಪಾಲನು ಕರಾವಳಿ ಪ್ರದೇಶವನ್ನು ಗೆದ್ದು ಆಳಿದನು. ಕ್ರಿಸ್ತಶಕ ಏಳ್ನೂರ ಎಪ್ಪತ್ತರಲ್ಲಿ ಗೋಪಾಲನ ನಂತರ ಅವನ ಮಗ ಧರ್ಮಪಾಲನು ಅಧಿಕಾರಕ್ಕೆ ಬಂದ. ಸಾಮ್ರಾಜ್ಯಶಾಹಿಯಾದಂತಹ ಗೋಪಾಲನ ಮಗ ಧರ್ಮಪಾಲನು ಉತ್ತರದ ಸ್ವಾಮಿಯಾಗಿ ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಸಾಮ್ರಾಜ್ಯ ವಿಸ್ತರಿಸುವ ಆಕಾಂಕ್ಷೆಯನ್ನು ಉಳ್ಳವನಾಗಿದ್ದು, ಆಗ ಜನಪ್ರಿಯ ರಾಜಕೀಯ ಕೇಂದ್ರವಾಗಿ ಬೆಳೆಯುತ್ತಿದ್ದಂತಹ ಕನೌಜ್ ಮೇಲೆ ತನ್ನ ಪ್ರಭುತ್ವವನ್ನು ಸ್ಥಾಪಿಸಲು ಮುಂದಾದನು. ಅದೇ ಆಸೆಯನ್ನು ಹೊತ್ತಿದ್ದಂತಹ ಪ್ರತಿಹಾರರು ಮತ್ತು ರಾಷ್ಟ್ರಕೂಟರು ಈ ಕಾರ್ಯದಲ್ಲಿ ಅಡ್ಡಿಯಾದರು. ಈ ಮೂವರ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತು. ಆಗ ಧರ್ಮಪಾಲನ ಸ್ಥಿತಿ ದುರ್ಬಲವಾಗಿತ್ತು. ಕನೌಜ್ ಮೇಲೆ ಒಡೆತನ ಸ್ಥಾಪಿಸಲು ಹೋಗಿ ಪ್ರತಿಹಾರರಾದಂತಹ ವತ್ಸರಾಜನಿಂದ ಸೋಲನ್ನು ಅನುಭವಿಸಬೇಕಾಯಿತು. ರಾಷ್ಟ್ರಕೂಟರ ದೊರೆ ಧ್ರುವ ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನು ಕೈಗೊಂಡಾಗ ವತ್ಸರಾಜ ಮತ್ತು ಧರ್ಮಪಾಲ ಇಬ್ಬರನ್ನ ಸೋಲಿಸಿದನು. ಧ್ರುವನು ದಕ್ಷಿಣಕ್ಕೆ ಹಿಂತಿರುಗಿದಾಗ ಧರ್ಮಪಾಲನು ಕನೌಜ್ನ ಮೇಲೆ ದಾಳಿ ಮಾಡಿ ಅನಂತರ ಇಂದ್ರಾಯುಧನನ್ನು ಸೋಲಿಸಿ ಸಿಂಹಾಸನದಿಂದ ಇಳಿಸಿ ಚಕ್ರಾಯುಧನನ್ನು ಅಧಿಕಾರಕ್ಕೆ ತಂದನು. ಧ್ರುವನ ನಂತರ ಬಂದಂತಹ ಮೂರನೇ ಗೋವಿಂದನು ಮತ್ತೊಮ್ಮೆ ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನು ಕೈಗೊಂಡಾಗ ಧರ್ಮಪಾಲನನ್ನು ಹಾಗೂ ವತ್ಸರಾಜನ ಮಗ ಎರಡನೇ ನಾಗಭಟ್ಟನನ್ನು ಸೋಲಿಸಿದನು. ಗೋವಿಂದನು ದಕ್ಷಿಣಕ್ಕೆ ಹಿಂತಿರುಗಿದಾಗ ಕನೌಜ್ನ ಮೇಲೆ ದಾಳಿ ಮಾಡಿದಂತಹ ಎರಡನೇ ನಾಗಭಟ್ಟನು ಚಕ್ರಾಯುಧನನ್ನು ಓಡಿಸಿದನು. ಇದು ಧರ್ಮಪಾಲನೊಡನೆ ಯುದ್ಧಕ್ಕೆ ಕಾರಣವಾಯಿತು. ಆದರೆ ಯುದ್ಧದಲ್ಲಿ ನಾಗಭಟ್ಟನು ಧರ್ಮಪಾಲನನ್ನು ಸೋಲಿಸಿದನು. ಕನೌಜ್ ಅವನ ಅಧೀನದಲ್ಲಿದ್ದರೆ ಬಂಗಾಳ ಮತ್ತು ಬಿಹಾರ ನೇರ ಆಳ್ವಿಕೆಗೆ ಒಳಗಾದವು. ಧರ್ಮಪಾಲನು ಯುದ್ಧಪ್ರಿಯನಲ್ಲದೆ ಕಲೆ ಸಾಹಿತ್ಯಗಳ ಉದಾರ ಪೋಷಕನೂ ಆಗಿದ್ದನು. ಅವನು ವಿಕ್ರಮಶೀಲ ವಿಶ್ವವಿದ್ಯಾಲಯ ಹಾಗೂ ಸೋಮಪುರಿಯ ಮಹಾವಿಹಾರವನ್ನು ನಿರ್ಮಿಸಿದನು. ವಾಸ್ತುಶಿಲ್ಪ ದೃಷ್ಟಿಯಿಂದ ಅವೆರಡು ಅಪೂರ್ವ ಕಟ್ಟಡಗಳಾಗಿವೆ. ಪ್ರಸಿದ್ಧ ಬೌದ್ಧ ಪಂಡಿತ ಹರಿಭದ್ರನು ಅವನ ಆಸ್ಥಾನದಲ್ಲಿದ್ದನು. ಈತ ಐವತ್ತು ಧಾರ್ಮಿಕ ಶಾಲೆಗಳನ್ನು ತೆರೆದಿದ್ದನು. ಈತ ಬೌದ್ಧ ಮತಾವಲಂಬಿಯಾಗಿದ್ದು ಪಾಲ ರಾಜ್ಯವನ್ನು ಸಾಮ್ರಾಜ್ಯವಾಗಿ ರೂಪಿಸಿದವನು ಧರ್ಮಪಾಲನು.
ಧರ್ಮಪಾಲನ ನಂತರ ಅವನ ಮಗ ದೇವಪಾಲ ಕ್ರಿಸ್ತಶಕ ಎಂಟುನೂರ ಹತ್ತರಲ್ಲಿ ಅಧಿಕಾರಕ್ಕೆ ಬಂದನು. ಈತ ಪಾಲರಾಜರಲ್ಲೇ ಅತ್ಯಂತ ಗಣ್ಯ ಹಾಗೂ ಪ್ರಬಲ ಅರಸ. ಅವನು ವೀರಯೋಧನು, ಬಲಿಷ್ಠ ರಾಜನೂ ಆಗಿದ್ದನು. ತಂದೆಯಂತೆಯೇ ಸಾಮ್ರಾಜ್ಯಶಾಹಿಯೂ ಆಗಿದ್ದನು. ಅವನ ತಾಯಿ ರತ್ನಾದೇವಿ. ಅವನು ಪ್ರತಿಹಾರರ ನಾಗಭಟ್ಟನನ್ನ ಸೋಲಿಸಿದನು. ದ್ರಾವಿಡರು ಗೂರ್ಜರ ರಾಜರನ್ನ ಸೋಲಿಸಿದನು. ಹೂಣರ ಸೊಕ್ಕು ಮುರಿದನು. ಪ್ರತಿಹಾರರ ಆಕ್ರಮಣಶೀಲಕ್ಕೆ ತಡೆಗೋಡೆಯಾದನು. ಉತ್ಕಲ ಅಂದರೆ ಒರಿಸ್ಸಾ, ಅಸ್ಸಾಂ, ಕಾಂಬೋಜ, ಪಂಜಾಬ್ಗಳು ಅವನ ಅಧೀನವಾದವು. ಈತ ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದ ವಿಂಧ್ಯ ಪರ್ವತದವರೆಗೂ ರಾಜ್ಯವನ್ನು ವಿಸ್ತರಿಸಿದನು. ಅವನ ದಿಗ್ವಿಜಯಗಳು ಮುಂಗೂಸ್ ಶಾಸನ ಹೇಳುತ್ತದೆ. ದೇವಪಾಲನು ದಿಗ್ವಿಜಯಶಾಲಿ ಅಲ್ಲದೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದ್ದನು. ಸುಮಾತ್ರಾ ದೊರೆ ಬಾಲಪುತ್ರನ ಕೋರಿಕೆಯಂತೆ ಒಂದು ನಳಂದಾ ವಿಹಾರ ನಿರ್ಮಾಣಕ್ಕೆ ಐದು ಹಳ್ಳಿಗಳನ್ನು ದಾನ ನೀಡಿದನು. ಬೌದ್ಧ ಪಂಡಿತ ವಜ್ರದತ್ತ ಅವನ ಆಸ್ಥಾನದಲ್ಲಿದ್ದನು. ತಂದೆಯಂತೆ ಈತನೂ ಸಹ ಬೌದ್ಧ ಧರ್ಮಿಯಾಗಿದ್ದನು. ದೇವಪಾಲನ ಮರಣದ ನಂತರ ಪಾಲರ ಕೀರ್ತಿ ಕುಸಿಯಿತು. ದೇವಪಾಲನ ನಂತರ ವಿಗ್ರಹಪಾಲ, ನಾರಾಯಣಪಾಲ ಆಳಿದರು. ಒಂದನೇ ಮಹಿಪಾಲನು ಅವನತಿಗೊಳ್ಳುತ್ತಿದ್ದಂತಹ ಪಾಲ ರಾಜ್ಯಕ್ಕೆ ನವಚೈತನ್ಯ ತುಂಬಿದನು. ಅವನು ನಳಂದ ಹಾಗೂ ಗಾಯಾದಲ್ಲಿ ಹಲವು ವಿಹಾರಗಳನ್ನು ನಿರ್ಮಿಸಿದನು. ಪಾಲರಲ್ಲಿ ಕೊಡುಗೆಯಾಗಿ ಸೂರ್ಯಪಾಲ, ರಾಮಪಾಲ, ಕುಮಾರಪಾಲ, ಮೂರನೇ ಗೋಪಾಲ, ಮದನಪಾಲರು ಆಳಿದರು. ಇವರೆಲ್ಲ ದುರ್ಬಲರಾಗಿದ್ದರು. ಕಾಂಬೋಜರು, ಕಳಚೂರಿಗಳು, ಚಾಂದೇಲರು, ಸೇನರು ಪಾಲರಾಜ್ಯವನ್ನು ಆಕ್ರಮಿಸಿ ಅದನ್ನು ಅವನತಿಗೊಳಿಸಿದರು. ಬಂಗಾಳ, ಅಸ್ಸಾಂ, ಒರಿಸ್ಸಾದಲ್ಲಿ ಪಾಲರ ಸಾಮಂತರು ಪ್ರಾಬಲ್ಯಕ್ಕೆ ಬಂದರು. ಸುಮಾರು ನಾನೂರು ವರ್ಷ ಆಳಿದಂತಹ ಪಾಲರು ಬೌದ್ಧ ಮತವನ್ನು ಪೋಷಿಸಿದರು. ಕ್ರಿಸ್ತಶಕ ಎಂಟರಿಂದ ಹನ್ನೊಂದನೇ ಶತಮಾನದಲ್ಲಿ ತೋಮಾರರು ದೆಹಲಿಯನ್ನಾಳಿದರು. ಕ್ರಿಸ್ತಶಕ ಸಾವಿರದ ನಲವತ್ತೊಂದರಲ್ಲಿ ಮಹಿಪಾಲ ತೋಮಾರನು ನಾಗರಕೋಟ್, ತಾನೇಶ್ವರ, ಹನ್ಸಿಗಳನ್ನು ಗೆದ್ದು ಲಾಹೋರನ್ನು ಗೆಲ್ಲಲು ಯತ್ನಿಸಿದನು. ಅನಂತರ ಚೌಹಾಣರು ದೆಹಲಿಯನ್ನಾಳಿದರು. ನಾಲ್ಕನೇ ವಿಗ್ರಹರಾಜ ತೋಮಾರನನ್ನು ಸೋಲಿಸಿದನು. ದೆಹಲಿಯ ಸ್ಥಾಪಕರು ತೋಮಾರರು. ಇವರು ಇಪ್ಪತ್ತಾರು ರಜಪೂತ ವಂಶಗಳಲ್ಲಿ ಒಬ್ಬರು. ಕ್ರಿಸ್ತಶಕ ಏಳ್ನೂರ ಮೂವತ್ತಾರರಲ್ಲಿ ಅನಂಗಪಾಲನು ದೆಹಲಿಯನ್ನು ಸ್ಥಾಪಿಸಿ ತೋಮಾರ ಸಂತತಿಯನ್ನು ಸ್ಥಾಪಿಸಿದನು. ತೋಮಾರರು ಹರಿಯಾಣವನ್ನು ಆಳಿದರು. ಅನಂತರ ಆಳಿದವರು ವಜಾರ, ಜಬ್ಬಕ, ಗೊಗ್ಗ, ಪೂರ್ಣರಾಜ, ದೇವರಾಜ. ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ಚೌಹಾಣರು ತೋಮಾರರನ್ನು ಅವನತಿಗೊಳಿಸಿದರು.
ಮೇವಾಡದ ರಾಜಧಾನಿ ಚಿತ್ತೂರಿನಲ್ಲಿ ಗೆಹ್ಲೋಟರು ಕ್ರಿಸ್ತಶಕ ಹತ್ತನೇ ಶತಮಾನದಿಂದ ಹಿಡಿದು ಹದಿಮೂರನೇ ಶತಮಾನದವರೆಗೂ ಆಳಿದರು. ಬಪ್ಪಾರಾವಲ್ ಈ ಸಂತತಿಯ ಸ್ಥಾಪಕ. ಶ್ರೀಗಹದತ್ತ ಈ ಸಂತತಿಯ ಪ್ರಸಿದ್ಧ ದೊರೆ. ಶಕ್ತಿಮಾರನು ಸಹ ಗೆಹ್ಲೋಟರಲ್ಲೇ ದಕ್ಷ ರಾಜನೇ. ಗೆಹ್ಲೋಟರು ಆರಂಭದಲ್ಲಿ ಚೌಹಾಣರು ಮತ್ತು ಪಾರಮಾರರ ಸಾಮಂತರಾಗಿದ್ದರು. ರತನ್ ಸಿಂಹನ ಕಾಲದಲ್ಲಿ ಅವನ ರಾಣಿ ಪಾರ್ದಣಿಯ ರೂಪಲಾವಣ್ಯ ಪಡೆಯಲು ಅಲ್ಲಾವುದ್ದೀನ್ ಖಿಲ್ಜಿ ಚಿತ್ತೂರಿನ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡನು. ಅನಂತರ ಕಾಲದಲ್ಲಿ ಈ ಸಂತತಿಯ ವೀರಗರ್ಣಿಗಳಾದಂತಹ ರಾಣಾ ಸಂಗ್ರಾಮ್ ಸಿಂಗ್, ರಾಣಾ ಪ್ರತಾಪ್ ಸಿಂಗ್, ರಾಣಾ ರಾಜ್ ಸಿಂಗ್ ಮೊಘಲರ ವಿರುದ್ಧ ವೀರಾವೇಶದಿಂದ ಕಾದಾಡಿ ಸಾವನ್ನಪ್ಪಿದರು. ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ಏಳಿಗೆಗೆ ಬಂದಂತಹ ಈ ಮನೆತನ ಇಪ್ಪತ್ತಾರು ರಜಪೂತ ಮನೆತನಗಳಲ್ಲಿ ಒಂದು. ಅವರಲ್ಲಿ ವಸುದೇವ ಈ ಸಂತತಿಯ ಮೊದಲ ದೊರೆ. ಅವರು ಸೂರ್ಯವಂಶಕ್ಕೆ ಸೇರಿದಂತಹ ಕ್ಷತ್ರಿಯರಾಗಿದ್ದರು. ಈ ಮನೆತನವನ್ನಾಳಿದಂತಹ ರಾಜರು ಯಾರು, ಅವರು ಎದುರಿಸಬೇಕಾದಂತಹ ಸಂಕಷ್ಟಗಳು, ನಡೆದಂತಹ ಘಟನೆಗಳ ಬಗ್ಗೆ ಮಾಹಿತಿನ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬಂಗಾಳದ ಪಾಲರು, ತೋಮಾರರು, ಮೇವಾಡದ ಗೆಹ್ಲೋಟರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಂಡ್ವಿ. ಇದಲ್ಲದೆ ರಜಪೂತರಲ್ಲಿ ಬರುವಂತಹ ಇನ್ನೂ ಕೆಲವು ಮನೆತನಗಳ ಬಗ್ಗೆ ಮಾಹಿತಿನ ನಾನು ಆಲ್ರೆಡಿ ಎರಡು ವಿಡಿಯೋ ಮಾಡಿದ್ದೀನಿ. ನೀವು ಯಾರೆಲ್ಲ ನೋಡಿಲ್ವೋ ಅವ್ರಿಗೆ ಅಂತ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ, ಹೋಗಿ ನೋಡ್ಬೋದು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮ್ಮ ಭಾರತ ದೇಶದ ಇತಿಹಾಸನ ತಿಳಿಸ್ಕೊಡೋದಕ್ಕೆ ಅವ್ರಿಗೂ ಕೂಡ ಸಹಾಯ ಮಾಡಿ.